ಎಲ್ಲರಿಗೂ ನಮಸ್ಕಾರ ಮತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಪೂಜ್ಯ ಗುರುಗಳ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತು ನಿಜವಾಗಿಯೂ ನಮ್ಮೆಲ್ಲರಿಗೂ ಒಂದು ವಿಶೇಷವಾದಂಥ ದಿನ ಅದರಲ್ಲೂ ವೈಯಕ್ತಿಕವಾಗಿ ಶಿವಶ್ರೀ ಮತ್ತು ನನಗೆ ಬಹಳ ವಿಶೇಷವಾದಂಥ ಒಂದು ಗುರು ಕೃಪೆ ಪಡೆದಂಥ ದಿನ ಇವತ್ತು ರಾಮಚಂದ್ರಾಪುರ ಮಠ ನನಿಗಾಗಲಿ ನಮ್ಮ ಕುಟುಂಬದವರಿಗಾಗ್ಲಿ ಹೊಸತಲ್ಲ ನಾನು ಗೋಪೂಜೆ ಮಾಡ್ತಾ ಶ್ರೀರಾಮನ ಸನ್ನಿಧಾನದಲ್ಲಿ ಇದ್ದಾಗ ನಾನು ಶಿವಶ್ರೀಗೆ ಹೇಳ್ತಾ ಇದ್ದೆ ಸ್ಕೂಲ್ ಸಮ್ಮರ್ ಕ್ಯಾಂಪ್ನಲ್ಲಿ ವೇದಾಭ್ಯಾಸ ಮಾಡಲಿಕ್ಕೆ ವೇದ ಕಲೀಲಿಕ್ಕೆ ನಮ್ಮ ತಂದೆಯವರು ಕರ್ಕೊಂಡು ಬಂದು ಇಲ್ಲೇ ಬಿಟ್ಟಿದ್ದು ಇಲ್ಲೇ ಶ್ರೀಮಠದ ವಿದ್ವಾಂಸರ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದಲೇ ಬರುವಂತಹ ನಾಲ್ಕೈದು ವೇದ ಪಠ ಪಾಠವನ್ನು ಇಲ್ಲೇ ಕಲಿತಿದ್ದು ಯಾವುದೇ ಶುಭ ಕಾರ್ಯ ಆಗಬೇಕು ಅಂತಂದ್ರೂ ನಮ್ಮ ಮನೆಯಲ್ಲಿ ಶ್ರೀಮಠದ ಆಡಳಿತದಲ್ಲೇ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ರಾಮನ ಆಶೀರ್ವಾದ ಪಡೆದೇನೆ ಮನೆಯ ಎಲ್ಲ ಶುಭ ಕಾರ್ಯಗಳು ನಡೆಯುವಂಥದ್ದು ನಮ್ಮ ಚಿಕ್ಕಪ್ಪನವರ ಚುನಾವಣೆ ಇರಲಿ ನನ್ನ ಚುನಾವಣೆ ಇರಲಿ ನಾಮಪತ್ರ ಸಲ್ಲಿಕೆಯ ಮುನ್ನ ಇಲ್ಲಿ ಬಂದು ಪೂಜೆ ಮಾಡಿ ಹೋದ್ರೆ ಪ್ರತಿ ಚುನಾವಣೆಯೂ ಲಕ್ಷ ಲಕ್ಷ ಗಟ್ಟೆಲೆಯಿಂದನೇ ಗೆಲ್ಲುವಂಥದ್ದು ಇತ್ತೀಚೆಗೆ ಯುವ ಮೋರ್ಚಾದ ಒಬ್ಬರು ಸ್ನೇಹಿತರು ನನಗೆ ಒಂದು ಪುಂಗನೂರು ಕರುವನ್ನ ಒಂದು ಕೊಟ್ಟಿದ್ರು ನಾನು ಆಂಧ್ರ ಪ್ರದೇಶದಿಂದ ಅದನ್ನ ಬೆಂಗಳೂರಿಗೆ ತಗೊಂಡು ಬಂದೆ ಮನೆಯಲ್ಲಿ ಅಮ್ಮಂಗೆ ಇನ್ನೊಬ್ರಿಗೆ ಆಗ್ಲೇನು ಹೇಳಿರಲಿಲ್ಲ ಕರು ಸಂಜೆ ಬರೋ ದಿವಸ ಮಧ್ಯಾಹ್ನ ಹೇಳ್ದೆ ಈ ತರ ಕರು ಕೊಟ್ಟಿದ್ದಾರೆ ಇವತ್ತು ಸಂಜೆ ಕರು ತಗೊಂಡು ಬರ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ ನಗರ ಪ್ರದೇಶದಲ್ಲಿ ಒಂದು ಕರುನ್ ಹೇಗೆ ಸಾಕೋದಪ್ಪ ಅನ್ನುವಂಥ ಸಹಜವಾದಂಥ ಒಂದು ಪ್ರಶ್ನೆ ಮನೆಯಲ್ಲಿ ಮನಸ್ಸಿನಲ್ಲಿ ಬಂದಾಗಲೂ ಕೂಡ ಸ್ವಲ್ಪ ಕಷ್ಟ ಆಯಿತು ಅಂತಂದ್ರೆ ಅಥವಾ ಹೊಂದ್ಕೊಳ್ಳಲಿಲ್ಲ ಅಂತಂದ್ರೆ ಮನೆ ಪಕ್ಕದಲ್ಲೇ ರಾಮಚಂದ್ರಾಪುರ ಮಠದ ಗೋಶಾಲೆ ಇದೆಯಲ್ಲ ಅನ್ನುವಂಥ ಧೈರ್ಯ ಕೊಟ್ಟಿತ್ತು ಅದೇ ರೀತಿಯಲ್ಲೇ ಇವತ್ತು ನಮ್ಮ ಮನೆಯ ಕರು ಅದಕ್ಕೆ ರಾಧೆ ಅಂತ ಶಿವಶ್ರೀ ಹೆಸರಿಟ್ಟಿದ್ಲು ನಾವು ಗೌರಿ ಅಂತ ಕರೀತಾ ಇದ್ವಿ ಎಲ್ಲ ಹೆಸರುಗಳಲ್ಲಿ ಇವತ್ತು ಬಹಳ ಸಂತೋಷ ಅಂತಂದ್ರೆ ಇವತ್ತು ಸಂಜೆ ನಡೆದಂತಹ ಗೋಪೂಜೆಯಲ್ಲಿ ಅವಳಿಗೂ ಕೂಡ ನಾವು ಪೂಜೆ ಮಾಡುವಂತಹ ಅವಕಾಶ ಆಯಿತು ಗುರುಗಳ ಆಶೀರ್ವಾದದಿಂದ ಆ ಕರು ಇಲ್ಲಿ ಶ್ರೀಮಠದ ಆಶ್ರಯದಲ್ಲಿ ಇವತ್ತು ಬೆಳೀತಾ ಇದೆ ಶ್ರೀಗಳ ನಾನು ಇದಕ್ಕೇನು ಗುರುಗಳು ಈಗ ಹೇಳಿದ್ದು ನಾನು ಇದಕ್ಕೇನು ತಯಾರಿ ಮಾಡಿದ್ದಲ್ಲ ಭಾಷಣ ಅಥವಾ ಏನೂ ಅಲ್ಲ ದಕ್ಷಿಣ ಮೂರ್ತಿಗಳ ಬಗ್ಗೆ ಹೇಳ್ತಾರೆ ದಕ್ಷಿಣ ಮೂರ್ತಿ ಹತ್ರ ಯಾರು ಪ್ರಶ್ನೆ ಯಾರು ಶಿಷ್ಯರಿದ್ರು ಅವರು ಪ್ರಶ್ನೆನೇ ಕೇಳ್ದಲೇ ಅವರ ಡೌಟ್ಗಳೆಲ್ಲ ಕ್ಲಾರಿಫಿಕೇಶನ್ ಆಗೋಗ್ತಿತ್ತಂತೆ ಅಂಥ ಗುರು ಮೂರ್ತಿ ಅಂತ ಇನ್ನು ರಮಣ ಮಹರ್ಷಿಗಳ ಬಗ್ಗೆ ಹೇಳ್ತಾರೆ ಅವರ ದೃಷ್ಟಿ ಬಿದ್ದರೆ ಸಾಕು ರಮಣ ಮಹರ್ಷಿಗಳದ್ದು ಪ್ರಶ್ನೆಗಳಿಗೆ ಉತ್ತರ ಸಿಕ್ತಿತ್ತು ಅಂತ ಕ್ವೆಶ್ಚನ್ಸ್ ಆನ್ಸರ್ಡ್ ಇನ್ ಸೈಲೆನ್ಸ್ ಅಂತಾನೆ ಒಂದು ಪುಸ್ತಕ ಕೂಡ ಇದೆ ನನಗೆ ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಮಠಕ್ಕೆ ಬಂದು ಗುರುಗಳನ್ನ ನೋಡ್ತಾ ಇದ್ದೀನಿ ನೀವೆಲ್ಲರೂ ಅವರನ್ನು ಹತ್ತಿರದಿಂದ ನೋಡಿರುವಂಥವ್ರು ಅವರಲ್ಲಿ ನಮಗೆ ಕಾಣುವಂಥ ಗುಣ ಅವರು ನಮ್ಮನ್ನು ಮಾತನಾಡಿಸೋದು ಬೇಡ ಅವರು ನಮಗೆ ಆಶೀರ್ವಚನ ಬೇಡ ಅವರು ನಮ್ಮನ್ನು ನೋಡಿ ನಗ್ತಾರಲ್ಲ ಗುರುಗಳು ಆ ಕಣ್ಣಿನಲ್ಲಿರುವಂಥ ಪ್ರೇಮವೇ ನಮಗೆ ವಿಶೇಷವಾದಂಥ ಇದನ್ನು ನಾನು ಯಾವ ರೀತಿ ಅನುಭವಿಸಿದ್ದೀನೋ ಬಹುಶಃ ನೀವೆಲ್ಲರೂ ಕೂಡ ಅನುಭವಿಸಿ ಇವತ್ತು ಪ್ರಥಮ ಬಾರಿ ನಾನು ಶಿವಶ್ರೀ ಗುರುಗಳನ್ನು ನೋಡಿದ್ದು ಇಲ್ಲಿ ಬಂದು ಮಠಕ್ಕೆ ಗುರುಗಳ ದರ್ಶನ ಆದ ತಕ್ಷಣ ಇದನ್ನೇ ಅವಳು ನನಗೆ ಹೇಳಿದರು ಅವರು ನೋಡ್ತಾನೆ ಎಷ್ಟು ಒಂದು ಸಂತೋಷ ಮನಸ್ಸಿನಲ್ಲಿ ಬರತ್ತಲ್ಲ ಅದು ಗುರುಗಳ ವಿಶೇಷತೆ ಆ ಕಣ್ಣಿನಲ್ಲಿ ಆ ಪ್ರೀತಿ ವಾತ್ಸಲ್ಯ ಅವರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ ನಮ್ಮೆಲ್ಲರನ್ನೂ ಇವತ್ತು ಕರೆದು ಪ್ರಾತಿನಿಧ್ಯ ರೂಪದಲ್ಲಿ ನಮ್ಮೆಲ್ರಿಗೂ ಗೋಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶ್ರೀಮಠಕ್ಕೆ ಗುರುಗಳಿಗೆ ಎಲ್ಲರ ಪರವಾಗಿ ನಾನು ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ ನ್ಯಾಯಮೂರ್ತಿಗಳಾಗಿದ್ದಂಥ ದಿನೇಶ್ ಕುಮಾರ್ ಅವರಿಂದ ಹಿಡಿದು ನಮ್ಮ ಕನ್ನಡದ ಸಾಹಿತ್ಯ ಕನ್ನಡದ ಕ್ವಿಝ್ನಲ್ಲಿ ಕನ್ನಡದ ಪುಸ್ತಕಗಳನ್ನು ಎಷ್ಟೋ ಜನಕ್ಕೆ ತೆರೆದುಕೊಟ್ಟಂಥ ಸೋಮೇಶ್ವರರವರೆಗೂ ಕರ್ನಾಟಕದ ಮಾಧ್ಯಮದ ಜಗತ್ತಿನಲ್ಲಿ ಪ್ರಥಮ ಬಾರಿಗೆ ಮಹಿಳೆಯಾಗಿ ಸಂಪಾದಕಿಯಾಗಿರುವಂಥ ಶೋಭಾ ಮಳವಳ್ಳಿ ಅವರಿಗೂ ಆತ್ಮೀಯರು ಶ್ರೀಮಠ ಇರ್ಬೋದು ಅಥವಾ ನಮ್ಮ ರಾಜ್ಯದ ಧರ್ಮಕ್ಕೋಸ್ಕರ ಹಿಂದೂ ವಿಚಾರಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂಥ ಯಾವುದೇ ಸಂಘಟನೆ ಕಾರ್ಯಕರ್ತ ಯಾವಾಗಲೂ ಕಷ್ಟದಲ್ಲಿ ಸಿಗಾಕೊಂಡಾಗ ಅವರ ನೆರವಿಗೆ ಧಾವಿಸುವಂಥ ವಕೀಲರಾದಂಥ ಅರುಣ್ ಶ್ಯಾಮ್ ಅವರಿರ್ಬೋದು ಮಠದ ಅತಿಥಿಗಳಲ್ಲದೆ ಯಾವಾಗಲೂ ಮಠದ ಕಾರ್ಯಕರ್ತರಂತೆಯೇ ಯಾವತ್ತೂ ಜೊತೆಗಿರುವಂಥ ಶಾಸಕರಾದಂಥ ರವಿ ಸುಬ್ರಹ್ಮಣ್ಯ ಅವರಿರ್ಬೋದು ಎಷ್ಟೋ ಜನ ಯುವಕರಿಗೆ ಯುವತಿಯರಿಗೆ ಧರ್ಮದ ಕಾನ್ಸೆಪ್ಚುವಲೈಸೇಷನ್ ಅನ್ನು ಇವತ್ತಿಗೆ ಬೇಕಾದಂಥ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಗೈಡೆನ್ಸನ್ನು ಯೂಟ್ಯೂಬ್ನ ಮುಖಾಂತರ ಅವರ ಭಾಷಣಗಳ ಮುಖಾಂತರ ಯಾವಾಗಲೂ ಕೂಡ ಸಮಾಜಕ್ಕೆ ಒಂದು ದಾರಿದೀಪವಾಗಿ ಯುವಕರಿಗೆ ವಿಶೇಷವಾಗಿ ಗೈಡ್ ಮಾಡ್ತಾ ಇರುವಂತಹ ಪ್ರೀತಿಯ ಅಕ್ಕ ಆರತಿ ಇರ್ಬೋದು ವಿದ್ವಾನ್ ಶ್ರೀಕಂಠ ಶಾಸ್ತ್ರಿಗಳಿರ್ಬೋದು ಬಹಳ ದೊಡ್ಡ ವಿದ್ವಾಂಸರು ನನ್ನ ವಿದ್ಯಾರ್ಥಿ ಪರಿಷತ್ನ ದಿವಸದಿಂದಲೂ ಜೊತೆಗೆ ಇದೇ ವಿಚಾರಕ್ಕೋಸ್ಕರ ಕೆಲಸ ಮಾಡಿ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನ ಹೆಸರನ್ನು ಮೂಡಿಸಿರುವಂಥ ಆತ್ಮೀಯರಾದಂಥ ರಮೇಶ್ ದೊಡ್ಡಾಪುರ ಅವರಿರ್ಬೋದು ಗೋ ಸೇವಕರಾಗಿರುವಂಥ ಶ್ರೀ ಸುಬ್ರಹ್ಮಣ್ಯ ಜಾಗೀರ್ದಾರ್ ಅವರು ಮತ್ತು ಅವರ ಕುಟುಂಬದವರು ಇಲ್ಲಿ ಮಲ್ಲೇಶ್ವರದಲ್ಲೇನೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಗೋವುಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂಥ ಸೇವೆ ಮಾಡ್ತಾ ಇರುವಂಥ ಹಿರಿಯರವರು ಈ ಎಲ್ಲ ಹಿರಿಯರ ಪರವಾಗಿ ಇವತ್ತು ಗೋ ಸೇವೆಯಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಗುರುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಮೊನ್ನೆ ಮೊದಲ ದೀಪಾವಳಿ ಅಂತ ಹೇಳಿ ತಮಿಳಿನಲ್ಲಿ ಅದನ್ನು ತಳ ದೀಪಾವಳಿ ಅಂತ ಹೇಳಿ ಕರೀತಾರೆ ಶಿವಶ್ರೀಯ ಮನೆಗೆ ಚೆನ್ನೈನಲ್ಲಿ ಹೋಗಿ ಅಲ್ಲೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಅಲ್ಲಿನ ಅವರ ಕುಟುಂಬದವರು ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರು ಜೊತೆಗಿದ್ರು ನಿನ್ನೆ ಚಿಕ್ಕಮಗಳೂರಿನಲ್ಲಿ ನಮ್ಮೆಲ್ಲ ಕುಟುಂಬ ಸೇರಿ ದೀಪಾವಳಿ ಆಚರಿಸಿದ್ವಿ ಆದರೆ ಈ ವರ್ಷದ ಈ ಮೊದಲ ದೀಪಾವಳಿ ಹೊಳಿಯ ವಿಶೇಷತೆ ಅಂತಂದರೆ ಗುರುಗಳ ಆಶೀರ್ವಾದದಿಂದ ಈ ಸನ್ನಿಧಾನದಲ್ಲಿ ಬಂದು ಗೋಸೇವೆ ಸಲ್ಲಿಸಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆಯುವಂಥ ಅವಕಾಶ ಸಿಕ್ಕಿದೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ಕೃತಜ್ಞತೆಗಳನ್ನು ಸಲ್ಲಿಸಿ ಈ ಸಮಾಜ ಈ ಧರ್ಮ ಮತ್ತು ಈ ಸಂಸ್ಕೃತಿಯ ಏಳಿಗೆಗೆ ನಮ್ಮ ದೇಶದ ಸುರಕ್ಷತೆಗೋಸ್ಕರ ದೇಶದ ಅಭಿವೃದ್ಧಿಗೋಸ್ಕರ ನಾವೆಂದೂ ಕೂಡ ಎಲ್ಲರೂ ನಮ್ಮ ನೂರಕ್ಕೆ ನೂರು ಪರಿಶ್ರಮದೊಂದಿಗೆ ಕೆಲಸ ಮಾಡ್ತೇವೆ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಗುರುಗಳ ಅನುಗ್ರಹ ಯಾವತ್ತೂ ಇರಲಿ ಅಂತ ಹೇಳಿ ಮತ್ತೊಮ್ಮೆ ನಮಸ್ಕಾರಗಳು